ಆರಾಮದೀರಾ? ಹ್ಞೂ ಬೀಗ್ರೆ, ನಾವ್ ಆರಾಮದೀವಿ. ನೀವ್ ಆರಾಮದೀರಾ? ಹ್ಞೂ, ನಾವು ಆರಾಮದೀವಿ. ಬರ್ರಿ ಬರ್ರಿ, ಒಳಗ್ ಬರ್ರಿ. ಏನವ್ವ, ಚೆನ್ನಾಗದೀಯಾ? ಹ್ಞೂ ದೊಡ್ಡಮ್ಮ, ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ? ಹ್ಞೂ ಕಣವ, ಚೆನ್ನಾಗಿದ್ದೀನಿ. ಮತ್ತೆ ಇವರು ಸೇಮ್ ನಿಮ್ ತರನೇ ಇದಾರೆ ನೋಡಕ್ಕೆ. ಇವ್ರು ಯಾರು? ಏ, ಇವಳ ನನ್ ತಂಗಿ ರಂಗಲೆ. ಹ್ಞೂ, ನನ್ನಂಗೆ ಹಚ್ಚ ಹುಟ್ಟಿದಾಳೆ. ಹ್ಞೂ, ನಾವು ಅವಳಿ ಜೋಳಿ ಮಕ್ಳು ನಮ್ಮ ಅವ್ವಯ್ಯಿಗೆ. ಹ್ಞೂ, ಅವಳು ಏನಂದ್ರೆ ಒಂದಿಟ್ಟು ಸೀತೆ ಕದಾಳ. ಹ್ಞೂ, ಸೀತೆ ತರ ಕಾಣ್ತಾವಳೆ. ಹ್ಞೂ, ನಾನೊಂದಿಟ್ಟು ಒಳ್ಳೆಗದಿ ನೋಡು, ಒಳ್ಳೊಳ್ಳೆ ತರ ಕಾಣ್ತೀನಿ ಆಟೆ. ಬೀಗ್ರೆ, ಚೆನ್ನಾಗಿದ್ದೀರಾ?
ಹ್ಞೂನಮ್ಮ, ಚೆನ್ನಾಗದೀವಿ. ನೀವ್ ಹೆಂಗಿದ್ದೀರಾ? ಯಾಕೆ ಯಜಮಾನ್ರು ಬರ್ಲಿಲ್ವೇ?
ಅಯ್ಯೋ, ಯಜಮಾನ್ರು ಕರ್ಕೊಂಬಂದ್ರೆ ಮಂತ್ಯಾವ ಯಾರು ಇರೋದು? ಹ್ಮ್, ಅದಕ್ಕೆ ನಾವ್ ಆಟೆ ಬಂದ್ವಿ, ಅವರು ಮಂತೆ ಹೋದರು.
ಅಯ್ಯೋ ಪಾಪ, ಅವರೂ ಕರ್ಕೊಂಬರ್ಬೇಕಾಗಿತ್ತು.
ಅಯ್ಯೋ, ಮನ್ ಮಂದಿ ಎಲ್ಲ ಬಂದ್ರೆ ಹೆಂಗಪ್ಪ? ಮನೆ ಅಂತ ಮತ್ತೆ ಯಾರು ಇರ್ಬೇಕಲ್ಲ ನೋಡ್ಕೊಳಕ್ಕೆ. ಅದಕ್ಕೆಯ ನಮ್ಮ ಅಜ್ಜ ಏನು ನಮ್ಮ ಹುಡುಗನು ಬಿಟ್ಟು ಬಂದಿವಿ.
ತುಂಬಾನೇ ಒಳ್ಳೇದಾತ್ ಬಿಡತ್ತೆ. ನೀವೆಲ್ಲರೂ ನಮ್ಮನೆ ಹಬ್ಬಕ್ಕೆ ಬಂದದ್ದು ನಮಗ್ ಬಹಳ ಖುಷಿ ಆತ್ ನೋಡ್ರಿ.
ಯೋನಪ್ಪ, ನಿನ್ ತಂಗಿ ತುಂಬಾ ಬಲವಂತ ಮಾಡಿದ್ಲು. ನೀವು ಬರ್ಲಿಲ್ಲ ಅಂದ್ರೆ ನಾವು ಹೋಗಕ್ಕಿಲ್ಲ ಅಂತ ಆಟ ಮಾಡ್ಕೊಂಡು ಕೂತ್ಕೊಂಡಿದ್ಲು, ಅದಕ್ಕೆ ಬಂದ್ವಿ. ಅಯ್ಯೋ, ಬಡವ್ರ ಮನೆಗೆ ಭಾಗ್ಯಲಕ್ಷ್ಮಿಯರ್ ಬಂದಂಗಾತು ಇವತ್ತು ಹಬ್ಬಕ್ಕೆ. ಬಂದದ್ದು ಪಾಡಾತು. ನಾನೇ ಸುಶೀಲಿಗೆ ಹೇಳಿದ್ದೆ, ಮುಂದಿನ ಸಲ ಬರ್ಬೇಕಾದ್ರೆ ನಿಮ್ಮ ಅತ್ತೆನುವ ಎಲ್ಲರನ್ನೂ ಕರ್ಕೊಂಡ್ ಬರ್ಬೇಕು ಅಂತ ಹೇಳಿದ್ದೆ. ಹಂಗೆ ಮಾಡಿದಾಳೆ ನನ್ನ ಮಗಳು. ಏ ಅಲ್ ಕಣವ, ಅವತ್ತು ಊರಿಗೆ ಬಂದು ಹಂಗೆ ಹೋದ್ನೆಲ್ಲ, ಅವಾಗ ನೀನ್ ಹೇಳಿಲ್ವೇ, ಮುಂದಿನ ಸಲ ಬರ್ಬೇಕಾದ್ರೆ ಎಲ್ಲರೂ ಕರ್ಕೊಂಬ ಹಬ್ಬಕ್ಕೆ ಅಂತ ಹೇಳಿದ್ದೆಲ್ಲ, ಅದಕ್ಕೆ ಅತ್ತೆಯರ್ನೆಲ್ಲ ಕರ್ಕೊಂಡ್ ಬಂದೆ. ಹೆಂಗದಿಯವ? ಹ್ಞೂ, ನಾನ್ ಚೆನ್ನಾಗದಿನವ. ಪಾಡಾತ್ ಬಿಡು, ಎಲ್ಲರೂ ಬಂದದ್ದು ಒಂದೀಟ ಹಬ್ಬದ ಮನೆಗೆ ಕಳೆ ಬಂದಂಗಾತು. ಎಲ್ಲಿ ನನ್ನ ಮೊಮ್ಮಗ ರಾಜ್ಕುಮಾರ? ವಾ, ಇಲ್ಲೇ ಅದನಲ್ಲ. ಲೇ ಪಾಪ, ಚೆನ್ನಾಗದಿಯಲ್ಲ? ಬಾರ್ಲ ಇಲ್ಲಿ, ಯೋಟ್ ದೊಡ್ಡನಾಗ್ಬಿಟ್ಟಿ ನೋಡು. ಅಜ್ಜಿ, ಚೆನ್ನಾಗಿದ್ಯಾ? ಹ್ಞೂನಪ್ಪ, ನಾನ್ ಚೆನ್ನಾಗದೀನಿ. ನೀನ್ ಹೆಂಗದಿಯಾ? ವಾ, ಸೂಪರ್ ಆಗಿದ್ದೀನಿ. ಸೂಪರ್ ಆಗಿರಕ್ಕಿಲ್ಲಿ. ಮನೆಗೆ ಎಲ್ಲರದು ದೊಡ್ಡ ತಲೆ ತಿಂತಾನೆ, ತಲೆ ತಿನ್ನಕ್ ಹುಟ್ಟಿದಾನೆ, ಮತ್ತೆ ಸೂಪರ್ ಆಗದಾನೆ. ಈ ಅಜ್ಜಿ ಇಲ್ಲಿ ಬಂದು ನನ್ ಪುರಾಣ ಕೊರಿಬೇಕೆ? ನನ್ ಬಗ್ಗೆ ಒಂದೆರಡು ಒಳ್ಳೆ ಮಾತು ಹೇಳ್ತತಿ ಅಂದ್ರೆ ನನ್ ಬಗ್ಗೆ ಬ್ಯಾಡ್ದಿರೋ ಕೆಟ್ಟ ಮಾತು ಹೇಳ್ತತಿ. ಎಲ್ಲರೂ ನೋಡಿ ನನ್ ಬಗ್ಗೆ ಏನ್ ತಿಳ್ಕೊಳಲ್ಲ. ಈ ಅಜ್ಜಿ ಹೇಳೋದ್ ನೋಡಿದ್ರೆ ಇವನ್ ಒಳ್ಳೆ ಕಕ್ವ ಅನ್ಬೇಕು, ಹಂಗೆ ಹೇಳ್ತತಿ. ಏ, ಮಕ್ಳಂದ್ಮೇಲೆ ಹಂಗೆಯ. ಮಕ್ಳುಗಳು ತರಲೆ ಮಾಡಿದ್ರೇನೆ ಚಂದ. ಹಬ್ಬ, ಈ ಅಜ್ಜಿ ನಮ್ಮ ಅಜ್ಜಿ ತರ ಅಲ್ಲ, ನಮ್ಮ ಅಮ್ಮಮ್ಮನ ಅಜ್ಜಿ ತುಂಬಾ ಒಳ್ಳೇದು. ಅತ್ತೆ, ಚೆನ್ನಾಗಿದ್ದೀರಾ? ಹ್ಞೂ ಕಣಪ್ಪ ಅಳಿಯ, ಚೆನ್ನಾಗಿದ್ದೀನಿ. ನೀ ಚೆನ್ನಾಗಿದೀಯಾ? ಹ್ಞೂ ಕಣತ್ತೆ. ಅಜ್ಜ, ಮಾವ, ಚೆನ್ನಾಗಿದ್ದೀರಾ?
ಹ್ಞೂ ಕಣಪ್ಪ, ನಾವು ಚೆನ್ನಾಗದೀವಿ. ಯೋನೋ ಈಟ್ ದೊಡ್ಡನಾಗ್ಬಿಟ್ಟಿ ಅಳಿಮಯ್ಯ.
ಅಯ್ಯ, ಮತ್ ದೊಡ್ಡನಾಗ್ದಲ್ಲ ಹಂಗೆ ಇರಕ್ಕಾಗತ್ತೇನ್ ಮಾವ? ನೀನು ಸಣ್ಣನಾಗಿದ್ರೆ ಸಣ್ಣನಾಗೆ ಇರ್ಬೇಕಾ? ದೊಡ್ಡನಾಗದ್ ಬೇಡ ಹಂಗಾರೆ.
ಅಲ್ಲೆಲ್ಲೆಲ್ಲೆ ಬೋಲೆ ಮಾತಾಡೋದ್ ಕಳ್ತೀಯಲ್ಲ ಅಳಿಮಯ್ಯ.
ಏನೋ ನಿಮ್ಮಷ್ಟು ಬರಕ್ಕಿಲ್ಲ ಬಿಡು ಮಾವ.
ಪುಟ್ಟ ಪುಟ್ಟಿ, ಚೆನ್ನಾಗಿದ್ದೀರಾ? ಆ ಸಲಿ ಬಂದಾಗ ಯೋಟ್ ಸಣ್ಣನಿದ್ದ, ಈಗ ನೋಡಿ ಯೋಟ್ ದೊಡ್ಡನಾಗ್ಬಿಟ್ಟಾನೆ. ಅಯ್ಯೋ, ಮತ್ತೆ ಬೆಳೆಯೋ ಮಕ್ಳು ಹಂಗೆ, ಮತ್ತೆ ದಿನ ದಿನಕ್ಕೂ ಬೆಳಿತಿರ್ತವೆ. ಯಾಕೆ ಅಮ್ಮಯ್ಯ, ನಿನ್ ಮಗ ಬೆಳ್ದಿಲ್ವೇ? ದಿನ ದಿನಕ್ಕೂ ನೋಡು, ಯೋಟ್ ದೊಡ್ಡ ಮನುಷ್ಯನ್ ತರ ಕಾಣ್ತವನೆ. ಇವತ್ ನೋಡು, ಒಳ್ಳೆ ಆಫೀಸರ್ ಆಫೀಸರ್ ತರ ಡ್ರೆಸ್ ಮಾಡ್ಕೊಂಡ್ ಬಂದವನಿ ಊರಿಗೆ. ಈ ಅಜ್ಜಿಗೆ ನನ್ ಮೇಲೇನೆ ಕಣ್ಣು. ನನ್ ಬಿಟ್ಟು ಬೇರೆ ಏನು ಮಾತಾಡೋದಿಲ್ಲ ಈ ಅಜ್ಜಿ. ನನ್ ಬಗ್ಗೆ ಏನಾದ್ರೂ ಒಂದ್ ಹೇಳಿಲ್ಲ ಅಂದ್ರೆ ಸಮಾಧಾನನೇ ಆಗಕ್ಕಿಲ್ಲ. ಏನ್ಲ ಪಾಪ, ಒಬ್ಬೊಬ್ಬನೇ ಮಾತಾಡ್ತಿದ್ಯಾ? <laughs> ನೀನು ನನ್ನನ್ನು ಎಷ್ಟು ಗುಣಗಾನ ಮಾಡ್ತಾ ಇದೀಯಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನಿನ್ನ ಗುಣಗಾನ ಮಾಡುವಂತದ್ದು ಏನಿಲ್ಲ ಬಿಡು. ಅದೇ ಇನ್ಯಾರು ಹೇಳ್ಬೇಡ, ಸಾಕು. ಇಲ್ಲಾದ್ರೂ ಒಂಚೂರು ಮರ್ಯಾದೆ ಉಳಿಸು. ಬೀಗ್ರೆ, ಬರ್ರಿ ಬರ್ರಿ. ಯೋಟತನ ಇಲ್ಲೇ ನಿಂತ್ಕೊಂಡ್ಬಿಟ್ರಿ, ಬಾಗ್ಲಾಗೆ ಮಾತಾಡ್ಕೊಂತ ನಿಂತ್ಕೊಂಡ್ಬಿಟ್ರಿ ಬಂದಾಗಿಂದ. ನೋಡ್ರಿ, ಒಳಗ್ ನಡ್ರಿ. ಒಂದಿಷ್ಟು ಕೈ ಕಾಲ್ ಮಕ್ಕ ತಕ್ಕೊಂಡು ದೇವ್ರ ಪೂಜೆ ಮಾಡಿ ಊಟ ಮಾಡಿ ನಡ್ರಿ. ಹ್ಞೂ, ಮಾಡೋಣ ಮಾಡೋಣ. ಮನೆ ನೋಡಿ ಯೋಟ್ ಚಂದ ಅಲಂಕಾರ ಮಾಡಿದೀರ. ಅಯ್ಯೋ ಅಯ್ಯೋ, ಮಿರಿ ಮಿರಿ ಮಿಂಚ್ತೈತೆ ಮನೆನೆಯ. ಹ್ಞೂ ಬೀಗ್ರೆ, ಯಾವಾಗ್ಲೂ ವರ್ಷ ವರ್ಷ ಕಿರು ದೀಪಾವಳಿ ಮಾಡ್ಬೇಕಾರ ಹಿಂಗೆ ಮತ್ತೆ ಜೋರಾಗೆ ಮಾಡ್ತೀವಿ. ನಾವು ಏನು ಮೊದಲನೇ ದೀಪಾವಳಿ ಮಾಡಕ್ಕಿಲ್ಲ. ಎಲ್ಲರೂ ಊರವರೆಲ್ಲ ಸೇರಿ ಒಟ್ಟಿಗೆ ಮಾಡ್ತಾರೆ ಕಿರು ದೀಪಾವಳಿನ. ಹಂಗಾಗಿ ನಾವು ಒಂದಿಟ್ಟು ಜೋರಾಗೆ ಮಾಡ್ತೀವಿ. ಈ ಥರ ಎಲ್ಲ ಮನೆಯೆಲ್ಲ ಹಿಂಗೆ ಬೆಳಕು ಹಚ್ಚಿ ದೀಪಗಳನ್ನ ಹಚ್ಚಿ ಮಾಡಿದ್ರೆ ಮನೆಗೆ ಒಂಥರ ಶೋಭೆ, ಹಬ್ಬದ ಕಳೆ. ಅದಕ್ಕೆ ಮನೆ ತುಂಬಾ ಅಲಂಕಾರ ಮಾಡಿ ಮಾಡ್ತೀವಿ. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದೀರ. ನಮ್ಮ ಮನೆಗೆ ಇಟ್ಟೊಂದು ಏನು ಅಲಂಕಾರ ಮಾಡಕ್ಕಿಲ್ಲ. ಸುಮ್ನೆ ಹಂಗೆ ಮನೆ ತುಂಬಾ ದೀಪಗಳನ್ನ ಹಚ್ಚಿ ಪೂಜೆ ಮಾಡಿ ಹಿಂಗ್ ದೀಪಾವಳಿ ಮಾಡ್ತೀವಿ ಆಟೆ. ಏ, ಒಬ್ಬೊಬ್ಬರದು ಒಂದೊಂದ್ ತರ ತಗೊಳ್ರಿ. ಅವ್ರವ್ರ ನಡ್ಸ್ಕೊಂಡ್ ಬಂದಂಗೆ ಹಬ್ಬಗಳು ಮಾಡ್ತಾರೆ. ಅದೇನೋ ಸರಿ ನೋಡ್ರಿ, ನೀವೀಗ ಹೇಳಿದ್ರಲ್ಲ. ನಾವೇನು ಇದನ್ನ ಅದ್ದೂರಿಯಾಗಿ ಮಾಡತ್ತಾರ ಏನ್ ನಡ್ಸ್ಕೊಂಡ್ ಬಂದಿಲ್ಲ, ಹಂಗಾಗಿ ಎಲ್ರು ಮಾಡ್ತಾರ ಅಂತ ಮಾಡ್ತಾರಲ್ಲ ಅಂತ ಮಾಡ್ತೀವಿ ಆಟೆ ನಾವು. ಇರ್ಲಿ ಬಿಡ್ರಿ, ಅವ್ರವ್ರ ಅನುಕೂಲಕ್ಕೆ ತಕ್ಕಂಗೆ. ನಿಮ್ ತಂಗಿಯವ್ರು ಏನು ಮಾತಾಡಂಗಿಲ್ಲ, ಏನೋ ಸಂಕೋಚ ಪಟ್ಕೊಂತದಾರೇನೋ ನಮ್ಮ ಮನೆಗೆ. ಏ, ಹಂಗೇನಿಲ್ಲ, ಬಾರಿ ಮಾತಾಡ್ತಾಳೆ. ಒಂದಿಟ್ಟು ಹೊಸ ಜಾಗ ಇದ್ದಾಗ ಹಂಗೆಯ. ಬಾಯಿ ಬಿಟ್ರೆ ಬರೀ ಹಾಡೇ ಬರ್ತತೆ. ಸುಶೀಲಾ ಹೇಳ್ತಾ ಇದ್ಲು, ರಂಗತ್ತೆ ಅಂದ್ರೆ ಇವ್ರೇನಾ? ಏನು ತುಂಬಾ ಖುಷಿ ಆದಾಗೆಲ್ಲ ಹಾಡು ಹೇಳ್ತಾರೆ, ಡ್ಯಾನ್ಸ್ ಮಾಡ್ತಾರೆ ಅಂತ ಹೇಳ್ತಿದ್ರಲ್ಲ, ಇವ್ರೇನಾ? ಹ್ಞೂ, ಅದ ನೋಡು, ಅವಳೆಯ. ಏನಾರ ಒಂದಿಟ್ ಖುಷಿ ಆದ್ರೆ ಸಾಕು, ಅಲ್ಲೇ ಕುಣಿಯ ಕಚ್ಕೊಂಡ್ಬಿಡ್ತಾಳೆ. ಖುಷಿ ಆಗಂಗಿಲ್ಲ, ಹಂಗೆ ಹಾಡು ಹೇಳೋದು, ಕುಣಿತ ಮಾಡೋದು, ಇದೇ ಉಳ್ದಾಗ ಹೋಗ್ಬಿಟ್ಟತೆ.
ಏ, ಒಳ್ಳೇದಾತ್ ಬಿಡ್ರಿ, ಹಂಗೆ ಯಾವಾಗ್ಲೂ ಖುಷಿ ಖುಷಿಯಾಗಿರ್ಬೇಕು.
ಅಯ್ಯೋ, ಇವಳು ಖುಷಿ ನೀನೇನಾರ ನೋಡ್ಬಿಟ್ರೆ ಆಟೆ ಕತೆ.
ಅದೇ ಬಿಡತ್ತೆ ಸಾಕು, ಪಾಪ ರಂಗತ್ತೆ ಕಾಲೆಳಿ ಬೇಡ. ಎಲ್ಲ ಏನ್ ಅನ್ಕನಕ್ಕಿಲ್ಲ ಅವತ್ತೆಯ ನನ್ನ ಬಗ್ಗೆ ಏನ್ ಹಿಂಗೆ ಹೇಳ್ತಿದ್ದಾಳೆ ಅಕ್ಕ ಅಂತ ಅನ್ಕಣಕ್ಕಿಲ್ಲ, ಬಿಡತ್ತೆ ಪಾಪ. ಏ ಅವಳು ಏನಂಗ ಅನ್ಕನಕ್ಕಿಲ್ಲ, ಸುಮ್ಕಿರೆ. ಏನೇ ರಂಗು, ಬೇಜಾರ್ ಮಾಡ್ಕೊಂಡ್ಯಾ? ಗುಂಡು, ಬೇಜಾರೇನ್ ಇಲ್ಲ ಕಣೆ ಅಮ್ಮ, ಆಗ್ಲೇ ನಾನೊಂದ್ ಕೇಳ. ಹ್ಞೂ ಕೇಳೋದೇನು? ನೀನ್ ಬೇಜಾರ್ ಮಾಡ್ಕೊಳ್ಳಿಲ್ಲ ಅಂದ್ರೆ, ಬೈಲಿಲ್ಲ ಅಂದ್ರೆ ನಾನು ನಿಂಗೊಂದು ಡ್ಯಾನ್ಸ್ ಮಾಡ್ಲಾ? ಶುರು ಮಾಡ್ಕೊಂಡೆ ಇಲ್ಲವಾ? ಅತ್ತೆ ಹೋಗ್ಲಿ ಬಿಡತ್ತೆ, ಏನೋ ಹಬ್ಬ, ಅವತ್ತೆಗೆ ಎಲ್ಲ ನೋಡಿ ಖುಷಿ ಆಗಿರ್ಬೇಕು, ಅದಕ್ಕೆ ಹಂಗೆ ಹೇಳ್ತೈತಿ. ಅತ್ತೆ ನೀನ್ ಡ್ಯಾನ್ಸ್ ಮಾಡು, ಎಲ್ರು ನೋಡ್ತಾರೆ. ಹ್ಞೂ ನೀನ್ ಹಾಡು ಡ್ಯಾನ್ಸು ಅಂದ್ರೆ ಎಲ್ರಿಗೂ ಬಹಳ ಇಷ್ಟ. ನಾನು ನಿನ್ ಬಗ್ಗೆ ಹೇಳಿ ಹೇಳಿ ಇವ್ರಿಗೆಲ್ಲ ಆಸೆ ಹುಟ್ಟಿಸ್ಬಿಟ್ಟಿದೀನಿ, ಅವತ್ತೆ ಭಾರಿ ಚೆನ್ನಾಗಿ ಡ್ಯಾನ್ಸ್ ಮಾಡ್ತತಿ, ಹಾಡು ಹೇಳ್ತತಿ ಅಂತಂದು. ಹ್ಞೂ ಹ್ಞೂ ಮಾಡು, ಎಲ್ರು ನೋಡ್ತಾರೆ, ಖುಷಿ ಪಡ್ತಾರೆ. ಸಲಿ ಸಲಿ ಮಾಡ್ತೀನಿ, ಆಗ್ಲೇ ಎಲ್ಲಾರು ಸೇರಿ ಹಾಡೋಣ. ಹ್ಞೂ ಇವತ್ತು ಹೆಂಗಿದ್ದು ಹಬ್ಬ ಅಲ್ವಾ, ದೀಪಾವಳಿ ಹಬ್ಬಗೆ ದೀಪಾವಳಿ ಹಾಡು ಹೇಳ್ತಾ ಎಲ್ಲಾರು ಡ್ಯಾನ್ಸ್ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಬನ್ನಿ ಬನ್ನಿ, ಎಲ್ಲ ಒಳಗೋಗಿ ಸುಸುಲ್ ಬತ್ತಿ ಹಚ್ಕೊಂಡು ಎಲ್ಲಾರು ಸೇರಿ ಹಾಡು ಹೇಳೋಣ, ಆಯ್ತಾ? ಹ್ಞೂ ನಡ್ರಿ ನಡ್ರಿ, ಒಳ್ಳೇದೇ ಆಯ್ತು. ಎಲ್ಲರೂ ಸೇರಿ ಹಬ್ಬ ಮಾಡಿದ್ರೇನೆ ಚಂದ. ಹ್ಞೂ ಎಲ್ಲರೂ ಸೇರಿ ಹಾಡು ಹೇಳ್ಕೊಂತ ಹಬ್ಬ ಮಾಡೋಣ, ನಡ್ರಿ ನಡ್ರಿ. ನಡ್ರಿ ಮತ್ತೆ, ಇನ್ಯಾಕ್ ತಡ? ಜಮಾಯಿಸಿ.
ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ, ಅಳೆಯ ಮಗನಾದನು ಮಾವ ಮಗುವಾದನು. ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ, ಅಳೆಯ ಮಗನಾದನು ಮಾವ ಮಗುವಾದನು.
ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು. ಮನಸ್ಸಿನಿಂದ ಮನಸ್ಸನು ಬೆಳಗಬೇಕು ಮಾನವ, ಮೇಲು ಕೀಳು ಭೇದ ನಿಲ್ಲಲು. ಭೇದವಿಲ್ಲ ಬೆಂಕಿಗೆ, ದ್ವೇಷವಿಲ್ಲ ಬೆಳಕಿಗೆ, ನೀ ತಿಳಿಯೋ, ನೀ ತಿಳಿಯೋ.